ಇತಿಹಾಸ ಪ್ರಸಿದ್ಧವಾದಂತಹ ಸುಳ್ಳಮಲೆ ಗುಹತೀರ್ಥಕ್ಕೆ ಇದು ಮೂರನೇ ವರ್ಷ ನಾನು ಹೋಗ್ತಾ ಇರುವಂಥದ್ದು. ಕಳೆದ ವರ್ಷ Puttur Mangalore ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಣಿ ಹತ್ತಿರ ದಾಸಕೋಡಿ ಆ ಮಾರ್ಗವಾಗಿ ಸುಳ್ಳಮಲೆ ಗುಹಾತೀರ್ಥಕ್ಕೆ ಹೋಗ್ತಾ ಇದ್ದೆ. ಸುಳ್ಳಮಲೆ ಗುಹಾತೀರ್ಥಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನ ಕೂಡ ಸಿಗ್ತದೆ. ದೇವಸ್ಥಾನದಲ್ಲಿ ಕೈ ಮುಗಿದು ಆ ನಂತರ ರೈಲ್ವೆ ಟ್ರ್ಯಾಕ್ ದಾಟಿ ಆ ನಂತರ ಗುಡ್ಡ ಹತ್ತಿಕೊಂಡು ಸುಳ್ಳಮಲೆ ಗುಹಾತೀರ್ಥಕ್ಕೆ ಹೋಗ್ತಾ ಇದ್ದೆವು. ಆದರೆ ಈ ವರ್ಷ ಸ್ವಲ್ಪ ರೂಟು ಚೇಂಜ್ ಮಾಡಿ ನಮಗೆ Puttur ಇಂದ Mangalore ಹೋಗುವ ನೇರಳಕಟ್ಟೆ ಸಿಗ್ತದೆ. ಆ ನೇರಳಕಟ್ಟೆಯಿಂದ ನೆಕ್ಸ್ಟ್ ಅನಂತಾಡಿ ದ್ವಾರ ಸಿಗ್ತದೆ ಎಡದ ಸೈಡ್, ಆ ಮಾರ್ಗವಾಗಿ ಹೋಗ್ತಾ ಇದ್ದೇವೆ. ಸುಳ್ಳಮಲೆ ಗುಹಾತೀರ್ಥ ಸ್ನಾನದ ಪರಿಚಯ ನನಗೆ ಮೊದಲು ಮಾಡಿಸಿದ್ದು ನನ್ನ ಆತ್ಮೀಯ ಸ್ನೇಹಿತರೊಬ್ಬರು ರಾಘವೇಂದ್ರ ಅವರ ಹೆಸರು. ಆದರೆ ಕಾರಣಾಂತರಗಳಿಂದ ಈ 3 ವರ್ಷದಲ್ಲಿ ಕೂಡ ಅವರ ಜೊತೆ ಹೋಗುವಂಥ ಅವಕಾಶ ಸಿಗಲಿಲ್ಲ. ಮುಂದೆ ಒಂದು ದಿನ ಅವರ ಜೊತೆ ಬರ್ತೇನೆ. ಆದರೆ ಒಂದು ಒಳ್ಳೆಯ ಒಂದು ವಿಸ್ಮಯಕಾರಿ ಜಾಗದ ಪರಿಚಯವನ್ನು ಅವರು ನನಗೆ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲರಿಗೂ Ganesha chaturthi ಯ ಶುಭಾಶಯಗಳು. ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ ManikyaMithraVlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ಸರಿಯಾಗಿ ಸಮಯ 4:45 ಬೈಕ್ ನಿಲ್ಲಿಸಿದ್ದೇನೆ ರೋಡ್ ಸೈಡ್. ಇಲ್ಲೆಲ್ಲ ನಾಯಿಗಳು ಬೊಬ್ಬೆ ಆಗ್ತಾ ಉಂಟು, ಆಚೆ ಮನೆಯಿಂದ ಈಚೆ ಮನೆಯಿಂದೆಲ್ಲ. ಸೊ ಇವತ್ತಿನ ವಿಶೇಷ ಏನು ಅಂತ ಹೇಳಿದರೆ, ಸುಳ್ಳಮಲೆ ಗುಹಾತೀರ್ಥಕ್ಕೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಇದು ಮೂರನೇ ವರ್ಷ ಸುಳ್ಳಮಲೆ ಗುಹಾತೀರ್ಥಕ್ಕೆ ಹೋಗ್ತಾ ಇರುವುದು. ನನ್ನ ಜೊತೆ ದೀಕ್ಷಿತ್ ಅವರು ಇದ್ದಾರೆ, ಈಶ್ವರಮಂಗಲದವರು, ದೀಕ್ಷಿತ್ ಫೋಟೋಗ್ರಫಿ. ನಾನು 4:30ಕ್ಕೆ ಬರ್ತೇನೆ ಅಂತ ಹೇಳಿದ್ದೆ, ಅವರು ನಾನು 4:35ಕ್ಕೆ ಬಂದೆ, ಅವರು ಇನ್ನೂ ಬಂದಿಲ್ಲ, ಅವರನ್ನು ಕಾಯ್ತಾ ಇದ್ದೇನೆ. ಇವತ್ತು ಚೌತಿ, ಇವತ್ತು ಕೊನೆಯ ದಿನ. 4 ದಿನ ಮೊದಲು ಓಪನ್ ಆಗಿರುವಂಥದ್ದು ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ಕೇರ್ಪು ಇಟ್ಟು ಓಪನ್ ಆಗಿದೆ ಗುಹಾತೀರ್ಥ. ಸೊ ಇವತ್ತು ಚೌತಿ, ಇವತ್ತು ಸಂಜೆ 6 ಗಂಟೆವರೆಗೆ ಸುಳ್ಳಮಲೆ ಗುಹಾತೀರ್ಥ ಓಪನ್ ಉಂಟು ಸ್ನೇಹಿತರೆ. ಆ ನಂತರ ಸಂಪೂರ್ಣವಾಗಿ ಕ್ಲೋಸ್ ಆಗಿರ್ತದೆ. ವರ್ಷದಲ್ಲಿ 4 ದಿನ ಓಪನ್ ಇರುವಂಥ ಈ ಸುಳ್ಳಮಲೆ ಗುಹಾತೀರ್ಥಕ್ಕೆ ಬನ್ನಿ ಸ್ನೇಹಿತರೆ. ಇವತ್ತು ನಾನು ಕೊನೆಯ ದಿನ ಹೋಗ್ತಾ ಇದ್ದೇನೆ. ನೋಡುವ ಚೌತಿ ಹೊತ್ತು ರಶ್ ಯಾವ ಥರ ಇರ್ತದೆ ಅಂತ. ಇನ್ನು ರಾತ್ರಿ ಇವತ್ತು ಬೆಳಗಿನ ಸಮಯ ಇಷ್ಟು ಹೊತ್ತಿಗೆಲ್ಲ ಆ ಗುಹಾತೀರ್ಥಕ್ಕೆ ಹೋಗ್ತಾ ಇದ್ದಾರೆ. ಓಪನ್ ಉಂಟು ಇವತ್ತು.
ಅನಂತಾಡಿ ಶ್ರೀ ಉಳ್ಳಾಲ್ತಿ ದೇವಸ್ಥಾನ, Puttur Mangalore ನ್ಯಾಷನಲ್ ಹೆದ್ದಾರಿಯಲ್ಲಿ ಬರುವಾಗ.
ಇನ್ನೊಂದು ಮುಟ್ಟಾತ. ಜೋರುಂಡು. ರೀಚ್ ಆದೆವು ಅಂತ ಕಾಣ್ತದೆ. ಆಚೆಯಿಂದ ಬರ್ತಾ ಇದ್ದಾರೆ. ಇಲ್ಲಿ ರೀಚ್ ಆಗಿದ್ದೇವೆ. ಗುಹೆಯಲ್ಲಿ ಇರೋದು. ತೀರ್ಥ ಸ್ನಾನ ಮಾಡುವ ಜನ ತುಂಬ ಇದ್ದಾರೆ. ಬೆಳಿಗ್ಗೆ ಸಮಯ 6 ಗಂಟೆ ಆಗ್ತಾಯಿದೆ ಅಷ್ಟೇ. ಬೆಳಗಿನ ಜಾವ 6:50ಕ್ಕೆ ನಮ್ಮ ತೀರ್ಥ ಸ್ನಾನ ಎಲ್ಲ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ನಮ್ಮ ತೀರ್ಥ ಸ್ನಾನ ಆಗಿ ನಾವು ಹೊರಗೆ ಬರುವಾಗ ತುಂಬ ರಶ್ ಆಗಿದೆ ಸ್ನೇಹಿತರೆ. ನಾವು ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ತೀರ್ಥ ಸ್ನಾನಕ್ಕೆ ಕಾದಿದ್ದೇವೆ. ಇವತ್ತು ಚೌತಿ ಅಲ್ವಾ, ಇವತ್ತು ಸಂಜೆವರೆಗೆ ಮಾತ್ರ, ಹಾಗೆ ಫುಲ್ಲು ರಶ್ ಆಗಿರ್ತದೆ. ಹಾಗೆ ಇಲ್ಲಿ ಕೂಡ ಸೂಚನೆ ಹಾಕಿದ್ದಾರೆ, ಗುಹಾ ತೀರ್ಥದ ಒಳಭಾಗದಲ್ಲಿ ವಿಡಿಯೋ ಚಿತ್ರೀಕರಣ ಸಂಪೂರ್ಣ ನಿಷೇಧಿಸಲಾಗಿದೆ. ಇಲ್ಲಿ ಕೇರ್ಪು ಹಾಕಿದ್ದಾರೆ. ಆ ಕೇರ್ಪಿನಿಂದ ಒಳಗಡೆ ಇಳಿದು ಅಲ್ಲಿ ಗುಹೆ ಒಳಗಡೆ ಹೋಗಿ ತೀರ್ಥ ಸ್ನಾನ ಮಾಡಿ ಬರುವುದು ಆ ಒಂದು ಅನುಭವ ಉಂಟಲ್ವ, ವಿಡಿಯೋದ ಮುಖಾಂತರ ತೋರಿಸುವಂಥದ್ದಲ್ಲ ಸ್ನೇಹಿತರೆ. ದಟ್ಟವಾದಂಥ ಕಾಡಿನ ಒಳಗಡೆ ಇರುವಂಥ ಈ ಒಂದು ವಿಸ್ಮಯಕಾರಿ ಗುಹೆಯ ಒಳಗಡೆ ಬರುವುದೇ ಒಂದು ಸುಂದರ ಅವಕಾಶ. ಹಾಗೆಯೇ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಅದನ್ನು ಕೂಡ ಸ್ವಲ್ಪ ನಾವು ನೋಡುವ ಸ್ನೇಹಿತರೆ. ಗುಹಾ ತೀರ್ಥದ ಒಳಗಡೆ ಗಂಡ ಹೆಂಡತಿ ಒಟ್ಟಿಗೆ ಇಳಿಯಬಾರದು. ತೀರ್ಥ ಸ್ನಾನ ಮಾಡುವವರು ಶುದ್ಧಾಚಾರದಲ್ಲಿದ್ದುಕೊಂಡು ಪ್ರವೇಶಿಸಬೇಕು. ತೀರ್ಥ ಸ್ನಾನ ಮಾಡುವವರು ಶರ್ಟು, ಬನಿಯನ್ ಮತ್ತು ಪ್ಯಾಂಟ್ ಹಾಕಿಕೊಂಡು ಇಳಿಯಬಾರದು. ಹಾಗೂ ಮಹಿಳೆಯರು ಹಿಂದೂ ಸಾಂಪ್ರದಾಯಿಕ ಬಟ್ಟೆ ತೊಟ್ಟು ಗುಹಾತೀರ್ಥ ಸ್ನಾನಕ್ಕೆ ಪ್ರವೇಶಿಸಬೇಕು. ಈ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಈ ತೀರ್ಥಸ್ಥಾನವು ಸೋಣ ಅಮಾವಾಸ್ಯೆಯಂದು ತಂಬಿಲ ಸೇವೆ ಮತ್ತು ಬಿದಿರಿನ ಏಣಿ ಅಂದರೆ ಕೇರ್ಪು ಇಟ್ಟ ನಂತರ ಭಾದ್ರಪದ ಶುಕ್ಲ ಪಕ್ಷದ ಚೌತಿಯವರೆಗೆ ಸಂಜೆ 6 ಗಂಟೆಯವರೆಗೆ ಗುಹಾ ತೀರ್ಥ ಸ್ನಾನಕ್ಕೆ ಪ್ರವೇಶ. ಬೆಳಗಿನ ಸಮಯ ಮಳೆ ಕೂಡ ಬರ್ತಾ ಇತ್ತು ಸ್ನೇಹಿತರೆ. ಒಂದು ಒಳ್ಳೆಯ ಅನುಭವ. ಸೂರ್ಯೋದಯ ಆಗುವಂಥ ಸಂದರ್ಭದಲ್ಲಿ ದಟ್ಟವಾದಂತಹ ಕಾಡಿನ ಒಳಗಡೆ ಸುಳ್ಳಮಲೆ ಗುಹೆಯ ಒಳಗಡೆ ತೀರ್ಥ ಸ್ನಾನ ಮಾಡುವಂತಹ ಒಂದು ಸುಂದರ ಅವಕಾಶ ಸಿಕ್ಕಿತು ಸ್ನೇಹಿತರೆ. ಗುಹೆಯ ಮುಂಭಾಗದಲ್ಲಿ ಕಾಣ್ತಾ ಇರುವಂತಹ ಹೂ ಒಂದೆಷ್ಟು ಚಂದ ಅಲ್ವಾ, ಪ್ರತಿ ವರ್ಷ ಕೂಡ ಅದೇ ರೀತಿ ಇರ್ತದೆ.
ಗುಹೆಯ ಹೊರಗಡೆ ಮೂರು ದೈವಗಳ ಕಟ್ಟೆಯನ್ನು ನಾವು ಕಾಣ್ತಾ ಇದ್ದೇವೆ ಸ್ನೇಹಿತರೆ. ಇಲ್ಲಿಗೆ ಬರುವಂಥ ಭಕ್ತರು ಭಕ್ತಿಯಿಂದ ಕೈ ಮುಗಿತಾರೆ.
ಒಂದು ಮಹಾಭಾರತ ಕಾಲದಲ್ಲಿ ಕೂಡ ಪಾಂಡವರು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಒಳಗೆ ಸ್ವಲ್ಪ ಒಂದು ಜಲಪಾತದ ಹಾಗೆ ಉಂಟು. ಆ ಜಲಪಾತದಲ್ಲಿ ಗೋವಿಂದ ಗೋವಿಂದ ಅಂತ ನಾವು ಎಷ್ಟು ಜಾಸ್ತಿ ಹೇಳ್ತೀವೋ ಅಷ್ಟು ಜಾಸ್ತಿ ನೀರಿನ ಹರಿವು ಬರ್ತದೆ ಹೇಳ್ತಾರೆ ಇಲ್ಲಿ. ಅದು ನೀರು ಬೀಳುವಂತಹ ಜಾಗಕ್ಕೆ ಲೈಟ್ ಹಾಕಬಾರ್ದು ಅಂತ. ಇನ್ನೆಷ್ಟು ರಶ್ ಆಗ್ತದೆ ಅಂತ ಗೊತ್ತಿಲ್ಲ ಸಂಜೆ ಆಗುವಾಗ. ಹಾಗೆ ಅಲ್ಲಿ ಗೋವಿಂದ ಗೋವಿಂದ ಅನ್ನುವ ನಾಮಸ್ಮರಣೆ ಬಿಟ್ಟು ಬೇರೆ ಎಂಥದ್ದು ಇಲ್ಲ ಸ್ನೇಹಿತರೆ ಅಲ್ಲಿ. ಯಾಕೆಂದರೆ ಅಷ್ಟೊಂದು ಭಕ್ತಿಯ ಸ್ಥಳ ಅಲ್ಲಿ.
ಇಲ್ಲಿ ಶಂಖಪಾಲನ ಸಾನ್ನಿಧ್ಯ ಉಂಟು ಅಂತ ಹೇಳ್ತಾರೆ.
ವರ್ಷ ಹೋದಾಗೆ ಭಕ್ತಾದಿಗಳು ಕೂಡ ಜಾಸ್ತಿ ಬರ್ತಾ ಇದ್ದಾರೆ. ನಿನ್ನೆ ರಾತ್ರಿ ಕೂಡ ಫುಲ್ಲು ಜನ ಇದ್ದರು, ವಾಲಂಟಿಯರ್ಸು ತುಂಬ ಜನ ಇದ್ದರು. ವಾಲಂಟಿಯರ್ಸಿಗೆ ಮಾತ್ರ ನಾವು ಎಷ್ಟು thanks ಹೇಳಿದರೂ ಸಾಕಾಗಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ಈ ಸಮಯದಲ್ಲಿ ಈಗ ನಿನ್ನೆ ಸಂಜೆಯಿಂದ ಇವತ್ತು ಸಂಜೆವರೆಗೆ ರಾತ್ರಿ ಹಗಲು ಮಳೆ ಬಿಸಿಲು ಅಂತ ನೋಡದೆ ಅಲ್ಲಿ ನಮಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಅಂದರೆ ಯಾರಿಗೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಉಂಟಾಗಬಾರ್ದು ಅಂತ ಹೇಳಿ ಸುಮಾರು ಜನ ವಾಲಂಟಿಯರ್ಸ್ ಇದ್ದಾರೆ. ಅವರು ಕೇರ್ ಬಿಡುವಂಥ ಜಾಗದಲ್ಲಿ ಆಗಿರ್ಬೋದು ಅಥವಾ ಕಲ್ಲಿನ ಎಡೆಯಲ್ಲಿ ನಾವು ಹೋಗುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅವರು ನಮ್ಮನ್ನು ಕೈ ಕೊಟ್ಟು ಮೇಲೆ ಎಳಿತಾರೆ, ಕೆಳಗಡೆ ಕರ್ಕೊಂಡು ಹೋಗ್ತಾರೆ, ಟಾರ್ಚ್ ಕೂಡ ಹಾಕ್ತಾರೆ. ನಿಜವಾಗಿ ಇಲ್ಲಿ ಒಳಗಡೆ ಸ್ವಲ್ಪ ಕತ್ತಲೆ ಕತ್ತಲೆ ಉಂಟು, ನಮಗೆ ಅಲ್ಲಿ ಕಾಣುವುದಿಲ್ಲ. ಆದ್ದರಿಂದ ಅವರು ಟಾರ್ಚ್ ಹಾಕಿ. ಹಾಗೆ ಶಂಭುಗ ಫ್ರೆಂಡ್ಸ್ ಅಂತ ಇಲ್ಲಿ ಸುಳ್ಳಮಲೆ ಗುಹಾತೀರ್ಥದಲ್ಲಿ ಶಂಭುಗ ಫ್ರೆಂಡ್ಸ್ ಅವರು, ಅವರಿಗೊಂದು ದೊಡ್ಡ ಧನ್ಯವಾದಗಳು. ಈಗ ಹಗಲಿನ ದಾರಿ ಹೇಗುಂಟು ಅಂತ ನೋಡ್ತಾ ಹೋಗುವ. ಇಲ್ಲಿ ಅಲ್ಲ, ಇಲ್ಲಿ ಆಗೊಬ್ರು ಬಿದ್ದದ್ದಲ್ವ, ಎಲ್ಲೋ ಇಲ್ಲಿ ಅಂತ. ಹೌದು, ಈ ದಟ್ಟವಾಗಿರುವಂಥ ಕಾಡಿನ ನಡುವೆ ಇರುವಂತಹ ಒಂದು ರಹಸ್ಯ ಗುಹೆ ಅಂತ ಹೇಳ್ಬೋದು. ಇಲ್ಲಿಗೆ ಬರುವುದೆಲ್ಲ ಸರಿ, ಇಲ್ಲಿ ಪ್ಲಾಸ್ಟಿಕ್ can ನೋಡಿ, ಯಾಕೆ ಈ ಥರ ಮಾಡ್ತಾರಂತ ಗೊತ್ತಿಲ್ಲ. ಬರ್ತಾರೆ, ಪ್ಲಾಸ್ಟಿಕ್ can ಬಿಸಾಡ್ತಾರೆ, ಹೋಗ್ತಾರೆ. ಜನರು ಇಲ್ಲಿ ಭಕ್ತಿಯಿಂದ ಬರುವುದು. ಪ್ಲಾಸ್ಟಿಕ್ ಬಿಸಾಡೋದಾಗಲಿ ಅಥವಾ ನಿಮ್ಮ ಡ್ರೆಸ್ಗಳನ್ನು ಬಿಸಾಡಲಿಕ್ಕೆ ಇಲ್ಲಿ ಬರೋದು ಬೇಡ, ದಯವಿಟ್ಟು.
ಅಲ್ಲಿ ಕೇರ್ಪು ಇಟ್ಟಿದ್ದಾರಲ್ವ, ಅದರಲ್ಲಿ ನಮ್ಗೆ ಗೊತ್ತಾಗ್ತದೆ ಇಲ್ಲಿ ಎಷ್ಟೊಂದು ಭಕ್ತಿಯ ಜಾಗೆ, ಎಷ್ಟೊಂದು ಸತ್ಯ ಧರ್ಮದ ಜಾಗೆ ಅಂತ ಅದನ್ನು ನೋಡುವಾಗಲೇ ಗೊತ್ತಾಗ್ತದೆ. ಯಾಕೆ ಅಂತ ಹೇಳಿದರೆ ಎಷ್ಟು ನೂರಾರು ಜನ ಬರ್ತಾ ಇದ್ದಾರೆ, 1000 ಜನ ಆಗ್ಬೋದಾ ಎಷ್ಟು ಗೊತ್ತಿಲ್ಲ, ಜನರು ಭಕ್ತರು ಬರ್ತಾ ಇದ್ದಾರೆ. ಆದರೂ ಅಷ್ಟು ಭಕ್ತರು ಹೆಂಗಸರು ಬರ್ತಾರೆ, ದೊಡ್ಡವರು ಬರ್ತಾರೆ, ದಪ್ಪ ಇದ್ದವರು ಬರ್ತಾರೆ, ಸಪುರದವರು ಬರ್ತಾರೆ, ಅದರಲ್ಲಿ ಹತ್ತಿ ಇಳಿತಾರೆ. ಆದರೂ ಕೂಡ ಅದು ಒಂದು ಇಂಚು ಕೂಡ ಆಚೀಚೆ ಮೂವ್ಮೆಂಟ್ ಆಗೋದಿಲ್ಲ. ಆಗಲೇ ನಾವು ಅಂದಾಜು ಮಾಡ್ಕೋಬೇಕು ಎಷ್ಟು ಸತ್ಯ ಧರ್ಮದ ಜಾಗೆ. ಅಲ್ಲಿ ಬರ್ತಾರೆ, ಕೇರ್ಪು ಇಡ್ತಾರೆ, ಆನಂತರ ಕೇರ್ಪು ತೆಗೆಯುವುದು ಇವತ್ತು ಚೌತಿಯಂದು ಸಂಜೆ. ಆದರೂ ಕೂಡ ಅಷ್ಟು ಜನರು ಬಂದರೂ ಕೂಡ ಕೇರ್ಪು ಎಂತ ಆಗೋದಿಲ್ಲ. ಒಮ್ಮೆ ಇಟ್ಟರೆ ಅದು ಅದೇ ಥರ ಇರ್ತದೆ ಆ ಕೇರ್ಪು. ಪ್ರಕೃತಿಯಲ್ಲಿ ನಾವು ಕಲಿಯುವುದು ತುಂಬ ಇದೆ. ನಮಗೆ ಕಲಿಯುವ ಮನಸ್ಸಿದ್ರೆ ಪ್ರಕೃತಿ ನಮಗೆ ಕಲಿಸ್ತಾ ಹೋಗ್ತದೆ. ಎಲ್ಲವೂ ಕಲಿತು ಪರಿಪೂರ್ಣ ಆದವರು ಅಂತ ಯಾರೂ ಇಲ್ಲ. ಇಲ್ಲಿ ಬಲ್ಲೆ ಅಣ್ಣ, ಬಲ್ಲೆ. ಇವರು ಕೂಡ ಹೋಗಿ ಬಂದಿದ್ದಾರೆ, ಇವರದ್ದು ಕೂಡ ಒಂದು ಅನುಭವ ಕೇಳುವ ಹೇಗೆ ಆಯಿತು ಅಂತ. ನಿಕ್ಲೆ ಏತ್ ವರ್ಷ ಅಂಡ ಅಣ್ಣ ಬರ್ಪುನ ಇಡೆಗೆ? ಐದು ಮುದ ಎಂಚ ಅಂಡ್ 10 ವರ್ಷ ತುಂಬು. ಚೌತಿ ತಾನಿ ಬತ್ತನ? ಚೌತಿ ತಾನಿ ಎಂಚ ಉಂಡು ಅನುಭವ? ಯೂಟ್ಯೂಬ್ ಒಂಜಿ ಯೂಟ್ಯೂಬ್ ಮಾಣಿಕ್ಯ ಮಿತ್ರ ಅಂದು ನೆತ್ತ ಹಿಸ್ಟ್ರಿ ಅದನ್ನು ಗೊತ್ತುಂಡ ಎಂಚ ಅಂದು? ಊರು ಕುಡ್ಲಾಟ. ಚೌತಿ ತಾನಿ ಫಲ ಬರ್ಪುನ. ಇವರದ್ದು ಬಿಲ್ವ ಪತ್ರ ಪಿಕ್ಚರ್ಸ್ ಅಂತ ಯೂಟ್ಯೂಬ್ ಚಾನಲ್ ಉಂಟು ಸ್ನೇಹಿತರೆ, ಎಲ್ಲರೂ ಸಪೋರ್ಟ್ ಮಾಡಿ. ಇಲ್ಲಿಂದ ಒಂದು ಇಲ್ಲಿ ಮೇಲೆ ಹೋದಲ್ಲ, ಸ್ವಲ್ಪ ನಾವು ಆಚೆ ಈಚೆ ಮಾಡಿದ್ರು ಕೂಡ ಒಳಗೇನೆ ಸೀದಾ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೊಂದು 4-5 ಸಲ ಬಂದಿದ್ದೇವೆ.
ಇನ್ನು ಆ ಸಮಯಕ್ಕೆ ಆಗುವಾಗ ಬರುವಂತಲೇ ಆಗ್ತದೆ ಮತ್ತೆ ಮತ್ತೆ ಕೂಡ.
ಹೌದು.
ಚೌತಿ ಅವತ್ತೇ ಬಂದದ ಅಥವಾ ಬೇರೆ ದಿನ ಬಂದದ್ದ?
ಇವತ್ತು ಬಂದರೆ ರಶ್.
ಚೌತಿ ಅವತ್ತು ಇದು ಫಸ್ಟ್ ಟೈಮ್ ಅಲ್ಲ ಬರೋದು?
ಹೌದು, ಬಂದಿದೆ, ಒಂದು 2 ಸಲ ಬಂದೇನೆ.
ಹಾಗಾದರೆ ಮುಂದಿನ ವರ್ಷ ಇನ್ನೊಮ್ಮೆ ಸುಳ್ಳಮಲೆಯಲ್ಲಿ ಭೇಟಿಯಾಗುವ ಸ್ನೇಹಿತರೆ. ಮುಂದಿನ ವರ್ಷ ಎಲ್ಲರೂ ಬನ್ನಿ. ಯಾರಿಗೆಲ್ಲ ಬರಲಿಕ್ಕೆ ಆಗ್ತದೆ, ಯಾರಿಗೆಲ್ಲ ಬರಲಿಕ್ಕೆ ಆಗುವುದಿಲ್ಲ ಗೊತ್ತಿಲ್ಲ. ಒಮ್ಮೆ ಉದಾಸೀನ ಆಯಿತು ಬರಬೇಕಾ ಬೇಡವಾ ಅಂತ. ಆದರೆ ಇಂಥ ಜಾಗಕ್ಕೆ ಬೇಡ ಅಂತ ಹೇಳಲಿಕ್ಕಿಲ್ಲ. ಒಂದು ಸಲ ನಾವು ಚಳಿ ಬಿಟ್ಟು ಬರಬೇಕು ಇಲ್ಲಿಗೆ. ಈ ಬೆಳಗಿನ ಸಮಯ ಈಗ 7:30 ಗಂಟೆ ಆಗಿದೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ. ಮಾಹಿತಿಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಷ್ಟೋ ಅದು ರಹಸ್ಯಮಯವಾಗಿರುವಂಥ ಅದೆಷ್ಟೋ ಗುಹೆಗಳಿವೆ. ಮಾಹಿತಿ ಸಿಗುವಾಗ ನಾವು ಅಲ್ಲಿಗೆ ಹೋಗ್ತೇವೆ. ಒಂದೆರಡು ಮೂರು ಗುಹೆಗೆ ಹೋಗಿದ್ದೇವೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ ಸ್ನೇಹಿತರೆ.